ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ Govinda ಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಭಗವಂತ ಕೃಷ್ಣನಾಗಿ ಅವತರಿಸಿದಂತಹ ಪರಮ ಪವಿತ್ರವಾದಂತಹ ದಿನ ನಾಡಿದ್ದು ಸೆಪ್ಟೆಂಬರ್ 14ನೇ ತಾರೀಕು ಭಾನುವಾರದಂದು ಬರ್ತಾ ಇದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತಿಂಗಳ ಹಿಂದೆಯೇ ನಾವು ಒಂದು ವಿಡಿಯೋವನ್ನು ನೋಡಿದ್ದೇವೆ. ಯಾಕೋಸ್ಕರ ಸೆಪ್ಟೆಂಬರ್ 14ನೇ ತಾರೀಕು ಕೃಷ್ಣನ ಅವತಾರದ ದಿನವನ್ನು ನಾವು ಆಚರಿಸಬೇಕು ಅನ್ನುವುದನ್ನು ನಾವು ವಿಮರ್ಶಾತ್ಮಕವಾಗಿ ನೋಡಿದ್ದೇವೆ. ಇಂದು ಈಗ ಆ ದಿನವನ್ನು ಆಚರಿಸುವಂತಹ ಕಾಲ ಸಮೀಪಿಸ್ತಾ ಇದೆ. ಅವತ್ತು ಯಾವ ರೀತಿ ನಾವು ಕೃಷ್ಣನನ್ನು ಆರಾಧಿಸಬೇಕು ಅದರ ಬಗ್ಗೆ ಈಗ ನಾನು ತಿಳಿಸಿಕೊಂಡು ಹೋಗ್ತೇನೆ. ಈ ವಿಚಾರವನ್ನ ಜಗದ್ಗುರುಗಳಾದಂತಹ ಮಧ್ವಾಚಾರ್ಯರು ಜಯಂತಿ ಕಲ್ಪ ಎಂಬಂತಹ ಗ್ರಂಥದಲ್ಲಿ ತಾವು ಸ್ಪಷ್ಟವಾಗಿ ತಿಳಿಸಿಕೊಂಡು ಹೋಗಿದ್ದಾರೆ. ಅವತ್ತಿನ ದಿನ ಬೆಳಗ್ಗೆ ಅಂತ ಹೇಳಿದರೆ ಸೆಪ್ಟೆಂಬರ್ 14 ಭಾನುವಾರ. ಅವತ್ತು ಬೆಳಗ್ಗೆ ಎದ್ದು ನಂತರ ಸ್ನಾನಾದಿಗಳನ್ನೆಲ್ಲ ಮುಗಿಸಬೇಕು. ಸ್ನಾನವನ್ನು ಮಾಡಬೇಕಾದ್ರೆ ಅವತ್ತು ವಿಶೇಷವಾಗಿ ಅದಕ್ಕಿಂತಲೂ ಮೊದಲು ಬೆಳಗ್ಗೆ ಎದ್ದು ಹಲ್ಲುಜ್ಜಿ ಮುಖ ಎಲ್ಲ ತೊಳ್ಕೊಂಡು ದೇವರ ಬಳಿ ಬಂದು ದೇವರಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಸ್ವಾಮಿ, ಇವತ್ತು ನಿನ್ನ ಅವತಾರದ ದಿನದಂದು ನಿನ್ನನ್ನು ಕುರಿತಾಗಿ ನಾನು ವ್ರತವನ್ನ ಮಾಡಲಿಕ್ಕೆ ಸಂಕಲ್ಪ ಮಾಡಿದ್ದೇನೆ, ಅದನ್ನ ನೀನು ಪೂರ್ಣ ಮಾಡಬೇಕು ಅಂತ ಈ ರೀತಿ ಆ ದೇವರನ್ನ ನಾವು ಮನಸ್ಸಿನಿಂದಲೇ ಪ್ರಾರ್ಥನೆಯನ್ನು ಮಾಡಿಕೊಂಡು ಆನಂತರ ಸ್ನಾನವನ್ನ ಮಾಡಬೇಕು. ಸ್ನಾನವನ್ನ ಮಾಡಬೇಕಾದ್ರೆ ಒಂದು ಮಂತ್ರವನ್ನು ಹೇಳಬೇಕು. ಅದು ಯಾವ ಮಂತ್ರ ಅಂತ ಹೇಳಿದ್ರೆ, ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ Govinda ಯ ನಮೋ ನಮಃ ಎಂಬಂತಹ ಮಂತ್ರ. ಇನ್ನೊಮ್ಮೆ ಹೇಳ್ತೇನೆ, ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ Govinda ಯ ನಮೋ ನಮಃ ಅಂತ ಈ ಮಂತ್ರವನ್ನು ಹೇಳ್ತಾ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿ ಅವತ್ತು ವಿಶೇಷವಾಗಿ ಕೃಷ್ಣನ ಮಂತ್ರವನ್ನು ಜಪ ಮಾಡಿ ಶ್ರೀ ಕೃಷ್ಣಾಯ ನಮಃ ಅಂತ ವಿಶೇಷವಾಗಿ ಅದನ್ನು ಜಪ ಮಾಡಿ ನಂತರ ಪೂಜೆಯನ್ನು ಮಾಡಬೇಕು. ಕೃಷ್ಣನಿಗೆ ಪೂಜೆಯನ್ನು ಮಾಡಬೇಕಾದ್ರೆ ಒಂದು ಮಂತ್ರವನ್ನು ವಿಶೇಷವಾಗಿ ಹೇಳಬೇಕು ಅಂತ ಹೇಳ್ತಾರೆ. ಅದ್ಯಾವುದು ಅಂತ ಹೇಳಿದ್ರೆ, ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀ Govinda ಯ ನಮೋ ನಮಃ ಎಂಬಂತಹ ಮಂತ್ರ. ಈ ಮಂತ್ರವನ್ನ ನಾವು ಬೆಳಗ್ಗೆ ಪೂಜೆ ಮಾಡಬೇಕಾದ್ರೂ ಹೇಳಬೇಕು, ರಾತ್ರಿ krishna ಅವತಾರ ಮಾಡುವ ಸಂದರ್ಭದಲ್ಲಿ ಪೂಜೆ ಮಾಡಬೇಕಾದ್ರೂ ಕೂಡ ಈ ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀ Govinda ಯ ನಮೋ ನಮಃ ಎಂಬಂತಹ ಮಂತ್ರವನ್ನ ಹೇಳಬೇಕು. ಆನಂತರ ಅವತ್ತಾದಷ್ಟು ಕೃಷ್ಣನ ಚಿಂತನೆಯನ್ನ ಮಾಡ್ತಾ ಸಂಜೆ ಮತ್ತೆ ಸ್ನಾನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಸ್ನಾನವನ್ನ ಮಾಡಿ ಆ ನಂತರ ಮಧ್ಯರಾತ್ರಿಯ ತನಕ ಕೃಷ್ಣನ ಚಿಂತನೆಯನ್ನ ಮಾಡ್ತಾ, ಮಧ್ಯರಾತ್ರಿಯಲ್ಲಿ ಅಂದ್ರೆ ಅವತ್ತು ಯಾವುದೇ ಆಹಾರ ತಗೊಳ್ಳಿಕ್ಕಿಲ್ಲ, ಏಕಾದಶಿಯಂತೆಯೇ ಉಪವಾಸ ಇರಬೇಕಾದದ್ದು. ಮಧ್ಯರಾತ್ರಿಯಲ್ಲಿ ಕೃಷ್ಣನನ್ನ ಪೂಜಿಸಬೇಕು. ಆ ಪೂಜಿಸಲಿಕ್ಕೆ ಬೇಕಾದಂತಹ ಸಾಮಗ್ರಿಗಳೇನು ಅಂತ ಹೇಳಿದ್ರೆ, ಮಾಮೂಲಿ ನಾವು ಪೂಜೆ ಮಾಡಲಿಕ್ಕೆ ಏನೇನು ಉಪಯೋಗಿಸ್ತೇವೋ ಅದೆಲ್ಲವನ್ನ, ಅದರೊಟ್ಟಿಗೆ ವಿಶೇಷವಾಗಿ ಬಿಲ್ವಪತ್ರೆ, ಹೂವು, ತುಳಸಿ ಇವುಗಳನ್ನೆಲ್ಲ ನಾವು ತಯಾರು ಮಾಡಿಟ್ಕೊಳ್ಬೇಕು. ಆ ಕೃಷ್ಣನ ಪೂಜಾ ವಿಧಾನವನ್ನ ನಾವು ತಿಳಿಸ್ಲಿಕ್ಕಿದ್ದೇವೆ. ನಾಡಿದ್ದು 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ಅಂದ್ರೆ ಸೆಪ್ಟೆಂಬರ್ 14ನೇ ತಾರೀಕು ಭಾನುವಾರದಂದು ಸಂಜೆ 6 ಗಂಟೆಯಿಂದ ನಾನಾ ವಿಧವಾದಂತಹ ಕಾರ್ಯಕ್ರಮ ಸುಜ್ಞಾನ ವಾಹಿನಿ ಚಾನೆಲ್ನಲ್ಲಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಕೃಷ್ಣನ ಚಿಂತನೆಯನ್ನ ವಿಶೇಷವಾಗಿ ನಡೆಸುವಂತಾಗ್ಲಿ, ಯಾಕಂದ್ರೆ ಮಧ್ಯರಾತ್ರಿ ಸಮೀಪಿಸ್ತದೆ ಅಂದ್ರೆ ನಮಗೆ ಕೃಷ್ಣನಲ್ಲಿ ಭಕ್ತಿ ಹೆಚ್ಚಾಗಬೇಕು, ಅದಕ್ಕೆ ಪೂರಕವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. 6 ಗಂಟೆಯಿಂದ ಪ್ರಾರಂಭ ಆಗ್ತದೆ. ಅದರಲ್ಲಿ ಕೃಷ್ಣನನ್ನ ಕುರಿತಾದ ಭಜನೆಗಳು, ಆನಂತರ ಕೃಷ್ಣನಿಗೆ ಕುರಿತಾದಂತಹ ಪ್ರಶ್ನೋತ್ತರಗಳು, ಆನಂತರ ಕೃಷ್ಣನ ಪ್ರಾದುರ್ಭಾವ ಅವತಾರದ ಸಂದರ್ಭದಲ್ಲಿ ಯಾವ ರೀತಿ ಆಯಿತು ಅದಕ್ಕೆ ಸಂಬಂಧಪಟ್ಟ ಉಪನ್ಯಾಸಗಳು, ಇದೆಲ್ಲ ನಾವು ನೋಡಿಕೊಂಡು ನಂತರ ಮಧ್ಯರಾತ್ರಿಯಲ್ಲಿ ಕೃಷ್ಣನ ಪೂಜೆಯನ್ನು ಸಾಮಾನ್ಯವಾಗಿ ಮಾಡುವುದು ಹೇಗೆ ಅಂತ, ಅಂದ್ರೆ ಯಾರಿಗೆ ಪೂಜೆ ಮಾಡುವ ವಿಧಾನವೇ ಗೊತ್ತಿಲ್ಲ ಅಂತಹ ಸಾಮಾನ್ಯರು ಮಾಡಬಹುದಾದಂತಹ ಒಂದು ಪೂಜಾ ವಿಧಾನವನ್ನ ಅಲ್ಲಿ ತೋರಿಸಿಕೊಡಲಾಗುತ್ತೆ. ಆ ಪೂಜೆಯನ್ನ ಮಾಡ್ತಾ ವಿಶೇಷವಾಗಿ ಕೃಷ್ಣನಿಗೆ ಅರ್ಘ್ಯವನ್ನ ಕೊಡಬೇಕಾದದ್ದು. ಆ ಅರ್ಘ್ಯವನ್ನ ಕೊಡ್ಲಿಕ್ಕೆ ಮನೆಯಲ್ಲಿ ಶಂಖ ಇದ್ರೆ ಶಂಖವನ್ನು ತಯಾರು ಮಾಡಿಟ್ಕೊಳ್ಳಿ, ಇಲ್ಲದೇ ಇದ್ರೂ ತೊಂದರೆ ಇಲ್ಲ. ಆ ನಂತರ ಪೂಜೆಯನ್ನ ಮಾಡಿ ಮಲಗಿಕೊಳ್ಬೇಕು. ರಾತ್ರಿ ಮಧ್ಯರಾತ್ರಿ ಕಳೆದ ಮೇಲೆ ಮಲಗಬೇಕಾದ್ರೆ ಒಂದು ಮಂತ್ರವನ್ನು ಹೇಳಿ ಮಲಗಬೇಕು. ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ Govinda ಯ ನಮೋ ನಮಃ ಅಂತ. ಇನ್ನೊಮ್ಮೆ ಆ ಮಂತ್ರವನ್ನು ನಾವು ನೋಡುವುದಾಗಿದ್ರೆ ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ Govinda ಯ ನಮೋ ನಮಃ ಅಂತ ಹೇಳಿ ನಾವು ರಾತ್ರಿ ಮಲಗಬೇಕಾದದ್ದು. ಮತ್ತೆ ಮಾರನೇ ದಿನ ಬೆಳಗ್ಗೆ ಅಂತ ಹೇಳಿದ್ರೆ 15ನೇ ತಾರೀಖು ಸೋಮವಾರದಂದು ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನೆಲ್ಲ ಪೂರ್ಣ ಮಾಡಿ ಮತ್ತೆ ಕೃಷ್ಣನಿಗೆ ಪೂಜೆಯನ್ನ ಮಾಡಿ ಅವತ್ತು ಪೂಜೆ ಎಲ್ಲ ಮುಗಿದ ಮೇಲೆ ದಾನವನ್ನ ಕೊಡಬೇಕು ಅಂತ ಹೇಳ್ತಾರೆ. ಬ್ರಾಹ್ಮಣರು, ಕೃಷ್ಣನ ಭಕ್ತರಾದ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಏನನ್ನ ದಾನ ಕೊಡಬೇಕು ಅಂತ ಹೇಳಿದ್ರೆ ಯಥಾಶಕ್ತಿ ಯಥಾಯೋಗ್ಯವಾಗಿ ಏನನ್ನಾದ್ರೂ ದಾನವನ್ನ ಕೊಡಬೇಕು. ಒಂದ ದುಡ್ಡಿರಬಹುದು ಅಥವಾ ಬೇರೆ ಯಾವುದೇ ಫಲಗಳಿರಬಹುದು ಅಥವಾ ಬೇರೆ ಯಾವುದೇ ವಸ್ತುವನ್ನ ದಾನ ಕೊಡಬೇಕು. ದಾನವನ್ನ ಕೊಡ್ಬೇಕಾದ್ರೆ ಒಂದೊಮ್ಮೆ ದಾನ ಕೊಡ್ಲಿಕ್ಕೆ ಯಾರು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅದನ್ನ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಆದ್ರೂ ತೆಗೆದಿಡಬೇಕು.
ಆಮೇಲೆ ನಾವು ಭೋಜನವನ್ನ ಮಾಡಿದ ಮೇಲೆ ಹೋಗಿ ಯಾರಾದರೂ ಬ್ರಾಹ್ಮಣರಿಗೆ ಕೊಟ್ಟರು ಆದೀತು. ಆ ರೀತಿ ಆ ದಾನವನ್ನ ಕೊಡಬೇಕಾದರೆ ಹೇಳುವ ಮಂತ್ರ ಏನು ಅಂತ ಹೇಳಿದ್ರೆ, ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ Govinda ಯ ನಮೋ ನಮಃ. ಇನ್ನೊಮ್ಮೆ ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ Govinda ಯ ನಮೋ ನಮಃ ಅಂತ ಈ ಮಂತ್ರ ಹೇಳಬೇಕು. ಆನಂತರ ಪಾರಣೆ ಅಂತ ಹೇಳಿದ್ರೆ ಹಿಂದಿನ ದಿನ ಏನು ಉಪವಾಸ ಮಾಡಿದ್ದೇವೆ ಅದರ ವ್ರತದ ಅಂಗವಾದ ಭೋಜನವನ್ನ ಮಾಡಬೇಕಾದದ್ದು. ಭೋಜನವನ್ನ ಮಾಡಿ ಕಡೆಗೆ ಇಡೀ ಆ ಕೃಷ್ಣ ಜಯಂತಿ ಕೃಷ್ಣಾಷ್ಟಮಿಯ ಕಾರ್ಯಕ್ರಮವನ್ನ ಕೃಷ್ಣನಿಗೆ ಅರ್ಪಣೆಯನ್ನು ಮಾಡುವುದು. ಅರ್ಪಣೆಯನ್ನು ಮಾಡಿ ಕಡೆಗೆ ಹೇಳಬೇಕಾದ ಮಂತ್ರ ಏನಂದ್ರೆ, ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ Govinda ಯ ನಮೋ ನಮಃ ಅಂತ ಈ ಮಂತ್ರವನ್ನು ಹೇಳಬೇಕು. ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ Govinda ಯ ನಮೋ ನಮಃ ಅಂತ ಹೀಗೆ ಇಷ್ಟು ಮಂತ್ರಗಳನ್ನು ಪಠಿಸ್ತಾ ನಾವು ಕೃಷ್ಣನನ್ನ ಆರಾಧನೆಯನ್ನ ಮಾಡಿದರೆ krishna ಸಂತುಷ್ಟನಾಗಿ ನಮ್ಮನ್ನ ಅನುಗ್ರಹಿಸ್ತಾನೆ ಅಂತ ಹೇಳಿ ಇದನ್ನ ಜಗದ್ಗುರುಗಳಾದಂತಹ ಮಧ್ವಾಚಾರ್ಯರು ತಾವು ಜಯಂತಿ ಕಲ್ಪ ಎಂಬಂತಹ ಗ್ರಂಥದಲ್ಲಿ ತಿಳಿಸಿದ್ದಾರೆ. ಆ ರೀತಿ ನಾಡಿದ್ದು ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ, ವಿಶೇಷವಾಗಿ ಎಲ್ರಿಗೂ ಭಕ್ತಿಯಲ್ಲಿ ಇನ್ನೂ ಹೆಚ್ಚಾಗಲಿ ಭಗವಂತನಲ್ಲಿ ಅನ್ನುವ ಕಾರಣದಿಂದಾಗಿ 14ನೇ ತಾರೀಕು ಸೆಪ್ಟೆಂಬರ್ ಭಾನುವಾರದಂದು ಸಂಜೆ 6 ಗಂಟೆಯಿಂದ ಮಧ್ಯರಾತ್ರಿ 12 ಗಂಟೆವರೆಗೆ ಸುಜ್ಞಾನ ವಾಹಿನಿ ಚಾನೆಲ್ನಲ್ಲಿ ನಾನಾ ವಿಧವಾದಂತಹ ಕೃಷ್ಣನಿಗೆ ಸಂಬಂಧಿಸಿದ ಕಾರ್ಯಕ್ರಮಗಳು ಬರಲಿಕ್ಕಿದೆ. ಅದನ್ನ ಎಲ್ಲರೂ ಕೂಡ ವೀಕ್ಷಿಸಿರಿ, ವೀಕ್ಷಿಸಿ ಕೃಷ್ಣನಲ್ಲಿ ಭಕ್ತಿಯನ್ನ ಹೆಚ್ಚು ಮಾಡಿಕೊಳ್ಳುವಂತಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಈ ಎರಡು ಮಾತುಗಳನ್ನ ಮಧ್ವಾಂತರ್ಗತ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣ ಅರ್ಪಣ.